ಪ್ರತ್ಯೇಕ ರಾಜ್ಯ ರಚನೆಗೆ ಏನು ಈಗಾಗಲೇ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ ಮರಿಮಲ್ಲಯ್ಯ ಅನ್ನುವಂಥವರು, ಅವರ ಒಂದು ಸಂಗಡಿಗರೊಂದಿಗೆ ನಾವು ಫೆಬ್ರವರಿ 20 ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಲಿಕ್ಕೆ ಸಮಯ ನಿಗದಿಯನ್ನು ಮಾಡಿಕೊಂಡಿದ್ದೇವೆ. ಆ ವಿಷಯದ ಕುರಿತು ಮತ್ತು ತಮಗೆ ಗೊತ್ತಿರಬೇಕು, ಶನಿವಾರದಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೋವಿಂದರಾವ್ ಅವರ ವರದಿಯನ್ನ ಆ ಸಮಿತಿಯವರು ನೀಡಿದ್ದಾರೆ. ಆ ಸಮಿತಿಯ ವಿಷಯದ ಕುರಿತು ನಾನು ಮಾತಾಡೋದಾದರೆ, ರಾಜ್ಯದ ಹಿಂದುಳಿದ ಪ್ರದೇಶದ ಸ್ಥಿತಿಗತಿಗಳ ಕುರಿತು ಅಧ್ಯಯನ ಮಾಡಿ ಅವುಗಳ ಅಭಿವೃದ್ಧಿಗೆ ಮಾರ್ಗೋಪಾಯಗಳ ಸಲಹೆಗಳನ್ನು ನೀಡಲು ಹಿಂದಿನ ಮುಖ್ಯಮಂತ್ರಿಗಳಾದ ದಿವಂಗತ ಎಸ್.ಎಂ. ಕೃಷ್ಣ ಅವರು ಆರ್ಥಿಕ ತಜ್ಞ ಡಾಕ್ಟರ್ ಡಿ.ಎಂ. ನಂಜುಂಡಪ್ಪ ಇವರ ಅಧ್ಯಕ್ಷತೆಯಲ್ಲಿ ಆಯೋಗವನ್ನು ರಚನೆ ಮಾಡಿತ್ತು. ಈ ಆಯೋಗವು ರಾಜ್ಯಾದ್ಯಂತ ಸಮೀಕ್ಷೆ ಮಾಡಿ ಸಮಗ್ರ ವರದಿಯನ್ನು ನೀಡಿತ್ತು. ಆದರೆ ಆ ಒಂದು ಸಮಿತಿಗೂ ವರದಿಗೂ ಮತ್ತು ಗೋವಿಂದರಾವರ ವರದಿಗೂ ಇರುವಂಥ ವ್ಯತ್ಯಾಸ ಏನು ಅಂತಂದರೆ, ತಾವು ಎಲ್ಲ ಪತ್ರಿಕೆಗಳನ್ನು ಗಮನಿಸಿದಾಗ ನಾವು ಅಭಿವೃದ್ಧಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ, ಅಭಿವೃದ್ಧಿ ಆಗಲಿಲ್ಲ ಅನ್ನೋ ಕಾರಣಕ್ಕಾಗಿ ಪ್ರತ್ಯೇಕ ರಾಜ್ಯವನ್ನು ಕೇಳ್ತಾ ಇದ್ದೇವೆ. ದುರಂತ ಏನು ಅಂತಂದ್ರೆ, ಅಭಿವೃದ್ಧಿಯ ವೇಗ ಹೆಚ್ಚಾಗಬೇಕಾಗಿತ್ತು, ಆದರೆ ಹಿಂದುಳುವಿಕೆ ಆಗ್ತಾ ಇದೆ. ಅದು 7% ಹಿಂದುಳುವಿಕೆ, ಅಂದ್ರೆ ಹಿಂದುಳುವಿಕೆಯಲ್ಲಿ ಹೆಚ್ಚಾಗ್ತಾ ಇದ್ದೀವಿ ಅನ್ನುವಂಥದ್ದನ್ನು ವರದಿಯನ್ನು ಕೊಟ್ಟರು. ಉತ್ತರ ಕರ್ನಾಟಕ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಅನುದಾನ ಹರಿದರೂ ಅಭಿವೃದ್ಧಿ ನಿಂತಿದೆ, ಹಿಂದುಳುವಿಕೆ ಹೆಚ್ಚಾಯಿತು, ಹಣವಿದ್ದರೂ ನಿವಾರಣೆಯಾಗದ ಪ್ರಾದೇಶಿಕ ಅಸಮತೋಲನ, ಉತ್ತರ ಕರ್ನಾಟಕದಲ್ಲಿ 60% ಹಿಂದುಳಿದ ತಾಲೂಕುಗಳು. ಇವೆಲ್ಲ ವರದಿಗಳನ್ನು ನೋಡಿದಾಗ ಉತ್ತರ ಕರ್ನಾಟಕ ಜನತೆಗೆ ಎಷ್ಟೊಂದು ಆಘಾತ ಆಯಿತು ಅಂತಂದರೆ, ನಾವು ಅಭಿವೃದ್ಧಿ ಆಗಲಿ, ಕೃಷಿ, ಶಿಕ್ಷಣ, ನೀರಾವರಿ, ರಸ್ತೆ, ಸಾರಿಗೆ, ರೈಲು, ಮಾಧ್ಯಮ, ಉದ್ಯಮ, ಚಲನಚಿತ್ರೋದ್ಯಮ, ಪ್ರವಾಸೋದ್ಯಮ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಆಗಲಿ ಅಂತಕೊಂಡು ನಾವು ಹೋರಾಟ ಮಾಡುವಂಥ ಹಿನ್ನೆಲೆಯಲ್ಲಿ ವ್ಯತಿರಿಕ್ತವಾಗಿ ಇದು ಹಿಂದುಳಿಯುವಿಕೆಯೊಳಗ ನಾವು ರಿವರ್ಸ್ ಗೇರ್ನೊಳಗೆ ಬರಾಕತ್ತೀವಲ್ಲ ಅನ್ನೋಂಥದ್ದು ಬಹಳಷ್ಟು ಆಘಾತಕಾರಿ ಸಂಗತಿ. ಹಾಗಾಗಿ ನಾವು ಈಗಾಗಲೇ ತಮಗೆ ಗೊತ್ತಿರಬೇಕು, ಉತ್ತರ ಕರ್ನಾಟಕ ಭಾಗದ 15 ಜಿಲ್ಲೆಗಳು, ಬೀದರ್ದಿಂದ ದಾವಣಗೆರೆವರೆಗೂ, ಈ ಕಡೆ ರಾಯಚೂರಿನಿಂದ ಬೆಳಗಾವಿಯವರೆಗೂ 15 ಜಿಲ್ಲೆಗಳಾದ್ಯಂತ ನಾವು ಜನಾಭಿಪ್ರಾಯವನ್ನು ಸಂಗ್ರಹಣೆ ಮಾಡುವಂಥ ಅಭಿಯಾನವನ್ನು 2018ರಲ್ಲಿ ಏನು ಪ್ರಾರಂಭ ಮಾಡಿದ್ದೇವೆ. ಇದೇ ಜನವರಿ 5ನೇ ತಾರೀಕಿನ ವರದಿಯನ್ನು ಹೇಳುವುದಾದರೆ 1 ಕೋಟಿ 68 ಲಕ್ಷಕ್ಕೂ ಅಧಿಕ ಜನರು ಪ್ರತ್ಯೇಕ ರಾಜ್ಯ ಬೇಕು ಅನ್ನುವಂಥ ಲಿಖಿತ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ.
ಈ ಒಂದು ವರದಿಯನ್ನು ನಾವು ಈಗಾಗಲೇ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೂ ಕೂಡ ಭೇಟಿಯಾಗಿ ಅದನ್ನು ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ರಾಜ್ಯಪಾಲರು ಒಂದು ಮಾತು ಹೇಳಿದ್ರು, ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂತಹ ಪ್ರಕ್ರಿಯೆ ಆದ್ದರಿಂದ ನೀವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೋಬೇಕು ಅನ್ನುವಂತ ಹೇಳಿರುವ ಹಿನ್ನೆಲೆಯಲ್ಲಿ ನಾವು ಫೆಬ್ರವರಿ 20ನೇ ತಾರೀಕು ಸನ್ಮಾನ್ಯ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಅವರನ್ನು ಭೇಟಿಯಾಗ್ತಾ ಇದ್ದೇವೆ. ನಮಗೆ ಅವರು 10 ನಿಮಿಷಗಳ ಕಾಲ ಸಮಯಾವಕಾಶವನ್ನ ನೀಡಿದ್ದಾರೆ. ಫೆಬ್ರವರಿ 20. ಹೌದು ಸರ್, ಪ್ರತ್ಯೇಕ ರಾಜ್ಯಕ್ಕಾಗಿ ಪ್ರಸ್ತಾವನೆ. ಈಗಾಗಲೇ ನಾವು ಸನ್ಮಾನ್ಯ ಸಿದ್ದರಾಮಯ್ಯವರು ಕೂಡ ಮನವಿಯನ್ನು ಮಾಡಿಕೊಂಡಿದ್ದೇವೆ. ನಿಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪ್ರತ್ಯೇಕ ರಾಜ್ಯದ ಕುರಿತು ಒಂದು ಪ್ರಸ್ತಾವನೆಯನ್ನು ಕಳಿಸಿ ಅನ್ನುವಂಥ ವಿನಂತಿಯನ್ನು ಕೂಡ ನಾವು ಮಾಡಿದ್ದೇವೆ. ಅಂದು ಫೆಬ್ರವರಿ 20 3:45ರಿಂದ 3:55 8 ಜನರಿಗೆ ನಮಗೆ ಭೇಟಿಗೆ ಅವಕಾಶ ಸಿಕ್ಕಿದೆ. ನಾವು ಸುಮಾರು ಈಗಾಗಲೇ ಒಂದು 45 ಪುಟಗಳ ವರದಿಯನ್ನು, ಮಾಹಿತಿಯನ್ನು ಸಂಗ್ರಹಣೆ ಮಾಡಿಕೊಂಡಿದ್ದೇವೆ. ಇನ್ನೂ ಸುಮಾರು ಒಂದು ನೂರಾರು ಪುಟಗಳ ಮಾಹಿತಿಯನ್ನು, ಸಮಗ್ರ ಮಾಹಿತಿಯನ್ನು, ಯಾಕೆ ಪ್ರತ್ಯೇಕ ರಾಜ್ಯ ಬೇಕು, ಅದರಿಂದ ಏನು ಅನುಕೂಲ ಅಂತ ಎಲ್ಲ ಸವಿಸ್ತಾರವಾದಂಥ ಮಾಹಿತಿಯನ್ನು, ವರದಿಯನ್ನು ಮಾಡಿಕೊಂಡು ನಾವು ಅವರಿಗೆ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ದೇವೆ. ಇದು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ರಚನೆ ನಮ್ಮ ಸ್ವಾಭಿಮಾನದ ಹೋರಾಟ, ನಮ್ಮ ಸ್ವಾತಂತ್ರ್ಯದ ಹೋರಾಟ, ನಮ್ಮ ಸಮಗ್ರ ಅಭಿವೃದ್ಧಿಗಾಗಿ ಹೋರಾಟ. ಕೆಲವರು ವಾದ ಮಾಡ್ತಾರೆ, ವಿರೋಧ ಮಾಡ್ತಾರೆ, ನೀವು ರಾಜ್ಯವನ್ನ, ಪ್ರತ್ಯೇಕ ರಾಜ್ಯವನ್ನು ಮಾಡೋದ್ರಿಂದ ಇದು ನಾಡದ್ರೋಹದ ಕೆಲಸ ಅನ್ನುವಂಥದ್ದನ್ನ. ಇಲ್ಲ, ಇದು ನಿಜವಾಗಲೂ ಮತ್ತೊಂದು ಕನ್ನಡ ನಾಡನ್ನ ನಿರ್ಮಾಣ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಅಭಿವೃದ್ಧಿಗಾಗಿ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಕನ್ನಡ ಅಭಿಮಾನಿಗಳು ಇದಕ್ಕೆ ಬೆಂಬಲಿಸಬೇಕು ಅಂತ ತಿಳ್ಕೊಂಡು ನಾವು ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ. ಈಗಾಗಲೇ ಈ ರಾಜ್ಯದಲ್ಲಿ 15 ರಾಜ್ಯಗಳು, ಹೊಸ ರಾಜ್ಯಗಳ ನಿರ್ಮಾಣ ಆಗಿವೆ. ಸ್ವಾತಂತ್ರ್ಯ ಕಾಲದಲ್ಲಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಕೇವಲ 15 ರಾಜ್ಯಗಳಿರುವಂತಹ ಈ ದೇಶದಲ್ಲಿ ಇವತ್ತು ಎಷ್ಟೊಂದು ರಾಜ್ಯಗಳ ನಿರ್ಮಾಣ ಆಗಿರುವ ಹಿನ್ನೆಲೆ ಬಹುಶಃ ಅದು ಅಭಿವೃದ್ಧಿಗಾಗಿ ಮತ್ತು ಬೇರೆ ಯಾವುದೇ ರೀತಿಯ ದುರುದ್ದೇಶ ಇಲ್ಲ ಅನ್ನುವಂಥದ್ದನ್ನ ತಾವೆಲ್ಲ ಮನವರಿಕೆಯನ್ನು ಮಾಡ್ಕೋಬೇಕು. ಇತ್ತೀಚೆಗೆ ಬೆಳಗಾವಿಯಲ್ಲಿ ನಡೆದ ಅಧಿವೇಶನದಲ್ಲಿ, ಅದಕ್ಕಿಂತ ಪೂರ್ವದೊಳಗೆ ನಾವು ಪ್ರತಿಯೊಬ್ಬ ಶಾಸಕರಿಗೆ, ಪ್ರತಿಯೊಬ್ಬ ವಿಧಾನ ಪರಿಷತ್ ಸದಸ್ಯರಿಗೆ ಭೇಟಿಯಾಗಿ ನಾವೊಂದು ಮನವಿಯನ್ನು ಮಾಡ್ಕೊಂಡಿದ್ವಿ. ನೀವು ಈ ಸಾರಿಯ ಅಧಿವೇಶನದಲ್ಲಿ ಧೈರ್ಯವಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಪರವಾಗಿ ಧ್ವನಿಯನ್ನ ಎತ್ತರಿ ಅನ್ನುವಂಥದ್ದನ್ನ ವಿನಂತಿಯನ್ನು ಮಾಡ್ಕೊಂಡಿದ್ವಿ. ಆದರೆ ಬೆರಳೆಣಿಕೆಯಷ್ಟು ಜನರನ್ನು ಹೊರತುಪಡಿಸಿದರೆ ಉಳಿದ ಯಾರೂ ಕೂಡ ಆ ಧೈರ್ಯವನ್ನು ಮಾಡಲಿಲ್ಲ. ಆ ಧೈರ್ಯ ಮಾಡಿದವರಲ್ಲಿ ನಮ್ಮ ಗುರುಮಠಕಲ್ ಶಾಸಕರ ಕಂದಕೂರವರು, ಶರಣಗೌಡ ಕಂದಕೂರವರು, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ಹಾಗೆ ನಮ್ಮ MLC ಅವರಾದಂಥ PH Pujar ಅವರು ಕೂಡ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ವಾದವನ್ನು ಮಾಡಿದರು. ಆಮೇಲೆ ಹನುಮಂತ್ ನಿರಾಣಿ ಅವರು ಕೂಡ ಉತ್ತರ ಕರ್ನಾಟಕದ ಅಭಿವೃದ್ಧಿಯಾಗಿ ಧ್ವನಿಯನ್ನು ಎತ್ತಿದರು. ಹೀಗೆ ಕೆಲವೇ ಕೆಲವರು ಪಕ್ಷಾತೀತವಾಗಿ ಬೆರಳೆಣಿಕೆಯಷ್ಟು ಜನ, ಆಮೇಲೆ ನಿಖಿಲ್ ಕತ್ತಿಯವರು, ಅರವಿಂದ್ ಬೆಲ್ಲದವರು, ಈ ರೀತಿ ಕೆಲವು ಪ್ರಜ್ಞಾವಂತ ಶಾಸಕರು ಧ್ವನಿಯನ್ನು ಎತ್ತಿದರು.
ಆದರೆ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಈ ಧ್ವನಿಯನ್ನು ಎತ್ತಿದಾಗ ಮಾತ್ರ ಅದು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಲಿಕ್ಕೆ ಸಾಧ್ಯ, ನಮ್ಮ ಭಾಗದ ಜನರು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಹೇಳಿ ತಾರತಮ್ಯ ಮಾಡೋದಕ್ಕೆ ಒಂದು ಜ್ವಲಂತ ಉದಾಹರಣೆಯನ್ನು ಕೊಡುವುದಾದರೆ, ಈಗಾಗಲೇ ಇರುವಂಥ ಬೆಂಗಳೂರಲ್ಲಿರುವಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದ್ದಾಗಲೂ ಕೂಡ ಮತ್ತೊಂದು ಎರಡನೇ ವಿಮಾನ ನಿಲ್ದಾಣವನ್ನು ಅದೇ ಬೆಂಗಳೂರಲ್ಲಿ ಮಾಡುವಂಥದ್ದು ಇದು ನಮ್ಮ ಉತ್ತರ ಕರ್ನಾಟಕ ಭಾಗದವರಿಗೆ ಮಾಡಿರುವಂಥ ಅನ್ಯಾಯ. ಈ ಭಾಗದೊಳಗೆ ಮಾಡಬಹುದಾಗಿತ್ತು. ಮತ್ತೊಂದು ಉದಾಹರಣೆ ಅಂತಂದರೆ 2019ರಲ್ಲಿ ಫ್ಲಡ್ ಪ್ರವಾಹ ಬಂದಾಗ ತಾವೆಲ್ಲ ಈ ಕಡೆ ಭೀಕರ ಅಪಘಾತಗಳನ್ನು ನೋಡಿದ್ರಿ. ಅವಾಗ ಮಂಡ್ಯ ಭಾಗದಲ್ಲಿ 9 ಲಕ್ಷ ರೂಪಾಯಿಗಳನ್ನು ಕೊಟ್ಟು ಎಲ್ಲ ಸಂತ್ರಸ್ತರಿಗೆ ಮನೆ ಕಟ್ಕೊಳ್ಳಿಕ್ಕೆ ಪರಿಹಾರವನ್ನು ಕೊಟ್ಟರು. ಆದರೆ ಆ ಕಾಲದಲ್ಲಿ ನಮ್ಮ ಭಾಗದವರಿಗೆ ಕೇವಲ 3.5 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡ್ತಾ ಇದ್ರು. ನಾವು ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ಹೋರಾಟ ಮಾಡಿದಾಗ ಅದನ್ನು 5 ಲಕ್ಷ ರೂಪಾಯಿಗೆ ಹೆಚ್ಚುವರಿಯನ್ನು ಮಾಡಿದ್ದನ್ನು ತಮಗೆಲ್ಲ ಗೊತ್ತು. ಅದೇ ರೀತಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ತಾರತಮ್ಯ ಮಲತಾಯಿ ಧೋರಣೆ ಆಗುವುದನ್ನು ಕಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ತಾವೆಲ್ಲ ಮಾಧ್ಯಮ ಮಿತ್ರರು ಇದನ್ನು ರಾಜ್ಯವ್ಯಾಪಿ ಸುದ್ದಿಯನ್ನು ಮಾಡುವುದರಲ್ಲಿ ಪ್ರಯತ್ನ ಮಾಡಬೇಕು ಅಂತ ತಿಳ್ಕೊಂಡು ವಿನಂತಿಯನ್ನು ಮಾಡಿ, ಈಗ ನಮ್ಮ ಉಪಾಧ್ಯಕ್ಷರಾಗಿರುವಂಥ ಎ ದಂಡಿಯಾ ಅವರು ಮತ್ತು ನಮ್ಮ